ಅವ ಹತ್ತತ್ತಿಂದ ಏನೋ ಹೇಳ್ತೀನಿ ಏನೋ ಹೇಳ್ತೀನಿ ಅಂದ್ಬಿಟ್ಟು ನೋಡ್ಬಿಟ್ಟು ಕೂತಿದ್ದಲ್ಲವ ನೀನು. ಹೇಳವ ಏನು ಬೇಕನ್ ಮಗಳೇ, ಮದ್ವೆ ಹತ್ರ ಆಯ್ತದಲ್ಲ, ನಿನಗೋಸಿ ಬುದ್ಧಿ ಹೇಳ್ಬೇಕಿತ್ತು, ನಾನು ಹೇಳೇ ಇಲ್ಲ ಅದಕ್ಕೆ. ಏನು ಹೇಳವ? ಅದೇ ಕಣವ, ಇಲ್ಲಿ ಎಂಟು ಗಂಟೆ ಗಂಟ್ಲು ಮನೆ ಕತ್ತಿದ್ದಿ, ಎಂಟು ಗಂಟೆಯಿಂದ ಮನೆ ಕಳಂಗಿಲ್ಲ. ಆರು ಗಂಟೆಗೆ ಎದ್ದು ಹೊಸ್ಲು ನೀರು ಹಾಕಿ ರಂಗೋಲೆ ಬುಟ್ಟಿ ಅರ್ಶಿನ ಕುಂಕುಮ ಇಕ್ಕಿ ಆಮೇಲೆ ಕಸ ಗಿಸನೆಲ್ಲ ಗುಡಿಸಿ ಎಲ್ಲನೂ ತಾರಿಸಿ ಆಮೇಲೆ ನೀರು ಇಕ್ಕೊಂಡು ಪೂಜೆ ಮಾಡ್ಕೊಂಡು ಆಮೇಲೆ ಮಾವ ಅವ್ರಿಗೆ ಎಲ್ಲರನ್ನೂ ಖುಷಿ ಪಡಿಸ್ಬೇಕು ಕಣವ. ಅವ್ರಿಗೆ ಒಟ್ಟಿಗೆಲ್ಲ ಮಾಡಿಕೊಡ್ಬೇಕು. ಆಮೇಲೆ ಮನೇಲಿ ಅತ್ತೆ ಏನು ಮಾಡೋಣ ಅತ್ತೆ ಅಂತ ಕೇಳಬೇಕು, ಅದನ್ನೆಲ್ಲನೂ ಮಾಡ್ಬೇಕು ಕಣವ ನೀನು. ಅವ್ವ ಅವ್ವ ಮತ್ತೆ ನೀನೇ ಹೇಳ್ತಿದ್ದೆ ದೊಡ್ಡ ದೊಡ್ಡ ಮನೆ ಮಧ್ಯೆ ಅದ್ದೆ ದೊಡ್ಡ ದೊಡ್ಡ ಮನೇಲಿ ನಾನು ಹೆಂಗೆ ಬೋಕ್ಬೋದು, ಕಲ್ತನು ಮದಿಂಗಿಲ್ಲ ಏನೂ ಇಲ್ಲ, ಕುತ್ತಿ ಮೇಲೆ ತಂದೆಗಂತ ಕುಕ್ಕೋಬೋದು, ಆಮೇಲೆ ಎಲ್ಲಾನು ಮಾಡ್ಕೊಂಡು ಹಾಲು ಕಾಲ್ಗೋಲು ಮಾದಿ ಮಾದಿ ಕೊತ್ತಡೆ ಸುಮ್ಮನೆ ಕುತ್ಕೊಬಿಟ್ರು ತಾಕು ಅಂತ ಹೇಳ್ಬಿಟ್ಟು ಈಗ ನೋಡ್ತಂದ್ರೆ ನಂಗಲೆ ಬುದು ತಾತು ಮನೆ ತತ್ತು ಅಂತಿದ್ದಿ, ನಂಗೆ ನಂಗಲೆ ಬುದಕ್ಕೂ ಬದಕಿಲ್ಲ ಮನೆ ತಾತಕ್ಕೂ ಬದಕಿಲ್ಲ ಕತೆ ಹೋದವ ನಾನು. ಅದಕ್ಕೆ ಕಣವ ಜಮೀನ್ದ ಮಗ ಬ್ಯಾದ ಕುಲ್ಲುನ್ನೆ ಮಧ್ಯೆ ಐತೀನಿ, ಅವ್ರ ಮನೇಲಿ ಅದು ಏನೋ ಕೆಲಸ ಮಾಡಂಗಿಲ್ಲ ಅಂತ ಅನ್ನೋದು ಇದೇ ಬೇಡ ಅನ್ನೋದು ನಿನ್ನ, ಇದೇ ನನ್ಗೆ ಆಗಲ್ಲ ಅನ್ನೋದು. ಇನ್ನೊಂದ್ಸಲ ಕುಳ್ಗಿಲ್ಲ ಸುದ್ದಿ ಎತ್ತು ಬಿಟ್ರೆ ಮಾತ್ರ ನಿನ್ನ ಕಾಲು ಮುರಿದು ಬಿಡ್ತೀನಿ ನಿನ್ನ. ಎಷ್ಟು ನೀನು ಬುದ್ಧಿ ಹೇಳೋದು ನಾನು, ಎಷ್ಟು ಹೇಳೋದು, ಸುಮ್ಮನೆ ಹೂ ಅನ್ಕೊಂಡು ನಾನು ಕೇಳದ. ಕುಳ್ಗಿಳ್ಳು ಸುದ್ದಿ ಆಡ್ಬಿಟ್ರೆ ಮಾತ್ರ ನಾನು ಸುಮ್ಮನೆ ಐಕಿಲ್ವಲ್ಲ ನಾನು. ಓ ಬರೀ ಇದೇ ಇದೇ ಬರೀ ಇವಳ್ದು ಇದೇ ಕತೆ ಆಗೋಯ್ತು. ಅದಿ ಹೇಳವ ತದಿ ಹೇಳು. ಆಮೇಲೆ ನೀನೇ ಹೇಳ್ದೆ ತಾನೇ ಜಮೀನ್ದಾರ ಮನೆಗೆ ಹೋದ್ರೆ ಕೂತ್ಕೊಳ್ಳೋದೇ ಕೆಲಸ ಅಂತ. ಈಗಲ್ಲ, ಮದುವೆಯಾಗಿ ಸ್ವಲ್ಪ ದಿನಗಳು ಕಳೆದು ನಿನಗೂ ಮಕ್ಕಳು ಮರಿಗಳೆಲ್ಲ ಆಗಿ ಆಮೇಲೆ ಕೂತ್ಕೊಳ್ಳೋದು. ಈಗ ಹೋದ ತಕ್ಷಣ ಕೂತ್ಕೊಬಿಡೋದಲ್ಲ. ಆಮೇಲೆ ಹೇಳ್ತಾರೆ ಏನು ಸಂಸ್ಕಾರ ಕಲ್ಸ್ ಕಲ್ಸಿದರು ಮಗಳಿಗೆ, ಏನು ಬುದ್ಧಿ ಕಲ್ಸಿದರು ಅಂತ ಗೊತ್ತಾ? ಹ್ಞೂ ತದಿ ಬುದವ, ಹಂಗಾದ್ರೆ ತಪ್ಪೇನು ಏತಾಕ್ಬಿಟ್ಟು ಕತನೆಲ್ಲಾನು ನಾನೇ ತುದಿಬೇಕವ. ಕಸನೆಲ್ಲ ಸುರಿಬೇಡ ಕಣವ ನೀನು. ಹೊಸ್ಲು ಕುಂಕುಮ ಇಕ್ಕಿ ರಂಗೋಲಿ ಹಾಕ್ಬಿಟ್ಟು ದೇವ್ರ ಪೂಜೆ ಮಾಡಿ ಆಮೇಲೆ ಅವ್ರಿಗೆ ಒಂಚೂರ ಅಡುಗೆ ಗಿಡಿಗೆ ಮಾಡಿಕೊಡು. ಹೌದು ಮನೆ ಹಾಲು ಕಾಳುಗಳೆಲ್ಲ ಇರ್ತದೆ, ಯಾವುದೇ ಕೆಲಸ ಮಾಡ್ಬಿಡ್ತದೆ, ಇನ್ನೇನು ಕೆಲಸನೇ ಇಲ್ಲ ಅಂತದೆ. ಹಾಳು ಕಾಳು ಇರ್ತಾರೆ ಇಲ್ಲ ಅಂತ ಯಾರು ಹೇಳೋರು? ನೀನು ಆದಷ್ಟು ಮಾಡಬೇಕು ನಾವ, ಖುಷಿ ಆಗ್ಬೇಡವ ಅವ್ರಿಗೆ. ಹೊಸ ಹೊಸ ಮದುವೆ ಆಗಿ ಹೋಯ್ತಿದ್ದಿ, ಅವರು ಖುಷಿ ಆಗಬೇಕು ನೋಡಿ, ಇಂಥ ಮದುವೆ ಮಾಡ್ಕೊ ಬಂದೆ ಇಂಥ ಹೆಣ್ಣ ಅಂತ. ತದಿ ಕಣವ ತದಿ. ಕಾಪಿ ಕಾಯ್ಸೋದು ಗೊತ್ತಲ್ಲ ನಿನಗೆ, ಹೆಂಗೆ ಹೇಳ್ಬಿಡು ಈಗ ಒಂದ್ಸತಿ ಹೇಳು ನೋಡದ. ಅವ ಕಾಪಿ ಮಗದ ನೀನು ಅಂತಲೇ ಹೇಳ್ಬಿಡವ. ಮೊದಲು ಹಾಲು ಕಾಯಿಸ್ಬಿಡವ, ಹಾಲು ಕಾಯಿಸ್ಬಿಟ್ಟು ಸಕ್ಕರೆ ಹಾಕು, ಹಾಲಿಗೆ ಸಕ್ಕರೆ ಹಾಕ್ಬಿಟ್ಟು ತೋರಿಸ್ಕೊಟ್ರು ಅಳತೆ ಲೋಟ ತೋರಿಸ್ಕೊಡ್ತೀನಿ. ಆ ಲೋಟದಲ್ಲಿ ಎರಡು ಲೋ ಎರಡು ಜನಕ್ಕಾದರೆ ಎರಡು ಲೋಟ ಮುಡ್ಬಿಡು. ಮುಡ್ಬಿಟ್ಟು ಒಂದು ಚ ಒಂದು ಮುಕ್ಕಾಲು ಸ್ಪೂನಷ್ಟು ಕಾಪಿ ಇದು ಟೀ ಪುಡಿ, ಅದಕ್ಕೆ ಒಂದು ಎರಡು ಸ್ಪೂನು ಸಕ್ಕರೆ ಹಾಕು. ಹಾಕ್ಬಿಟ್ಟು ಕುದಿಸು, ಚೆನ್ನಾಗಿರ್ತದೆ. ಒಂದ್ಸಲ ಹೇಳು ಮತ್ತೆ. ಅದೇ ಕಣ್ಣವ, ಹಾಲ ಕೊತ್ತ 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 ಅಂತ ಕುದೂತದು. ಕುದಿತ್ಬಿಟ್ಟು ತಮಟದಲ್ಲಿ ತಕ್ಕಂದು ತೀತಪ್ಪ ಹಾಕೋದು, ತೀತಪ್ಪು ಹಾಕ್ಬಿಟ್ಟು ಕೊತ್ತ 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 ಅಂತ ಕುದುತದು. ಅದು ಕುದ್ದಾದ್ಮೇಲೆ ಸಕ್ಕರೆ ಹಾಕ್ಬಿಟ್ಟು ಆ, ಕುದುತದು. ಅಷ್ಟು ಕೊತ್ತ ಕೊತ್ತ ಕುದಿಸಕ್ ಹೋದ್ರೆ ಟೀ ಇಲ್ದಂಗೆ ಆಗ್ಬಿಡ್ತದೆ. ಓ ಹೋಗು ಮಗಳೇ, ನಿನ್ ಟೀ ಹೇಳ್ಕೊಡೋ ಗಂಟೆ ಸಾಕಾಗೋಯ್ತು. ಸರಿ, ನಿನಗೆ ಸಾರು ಹೇಳ್ಕೊಡ್ತೀನಿ, ರಸಮ್ಮ. ಹ್ಞೂ, ಹೇಳ್ಕೊದವ ಹೇಳ್ಕೊದವ. ಈಗ ಟಮಾಟೆ ಹಣ್ಣು ಸಾರು ಬರ್ತತ್ತ ನಿನಗೆ? ಟಮಾಟೆ ತದ ಹೆಂಗ್ ಹೇಳವ? ಅದು ಗೊತ್ತಿಲ್ಲ, ನಂಗೆ ತಲೆ ಕೆಟ್ಟೋಯ್ತದೆ. ಟಮಾಟೆ ಹಣ್ಣು ಹೆಸ್ರ ಒಂದಿಷ್ಟಾಗಲ ಕಾಯಿ ತಕೊಬಿಡು. ಒಂದು ಚಮಚ ಖಾರದ ಪುಡಿ, ಒಂದು ಒಂದು ಈರುಳ್ಳಿ, ಅರ್ಧ ಈರುಳ್ಳಿ ಅಗ್ರಣೆ, ಅರ್ಧ ಖಾರಕ್ಕೆ, ಒಂದು ನಾಲ್ಕು ಟಮಾಟೆ ಹಣ್ಣು, ಒಂದೇ ಒಂದು ಚಿಟಿಕೆ ಹುಣಸೆ ಹಣ್ಣು ಹಾಕೊಂಡು ಚೆಂದಾಗಿ ಆಡಿಸ್ಬಿಡು, ನೈಸ್ ಆಡಿಸ್ಬಿಡು. ಆಡಿಸ್ಬಿಟ್ಟು ಒಂದಿಷ್ಟು ಬೆಳ್ಳುಳ್ಳಿ ಬೇಳೆ, ಈ ಅರ್ಧ ಈರುಳ್ಳಿ ಮಡಿಕೊಂಡಿರ್ತಿಲ್ಲ ಅದು ಕುಯ್ದು ಬಿಡು. ಕುಯ್ದುಬಿಟ್ಟು ಆ, ಎಣ್ಣೆ ಬಿಡು. ಎಣ್ಣೆ ಬಿಟ್ಟು ಸಾಸಿವೆ ಕಾಳು, ಕರಿಬೇವಿನ ಸೊಪ್ಪು, ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಕೆಚ್ಕೊಬಿಡು. ಈರುಳ್ಳಿ ಮಡಗಿದ್ದಿಲ್ಲ ಅರ್ಧ ಅದು, ಮತ್ತು ಬೆಳ್ಳುಳ್ಳಿನೂ ಕೆಚ್ಕೊಬಿಡು. ಒಗ್ಗರಣೆಗೆ ಹಾಕ್ಬಿಟ್ಟು ಹತ್ತು ಹತ್ತು ನಿಮಿಷ ಗಮ್ ಅಂತದೆ. ಈ ಖಾರ ಆಡ್ಸ್ಕೊಂಡಿರ್ತಿದಿಲ್ಲ, ಅದನ್ನ ಹುಯ್ದ್ಬಿಟ್ಟು ಒಂದು ಮೀಡಿಯಮಿಗೆ, ನೀರು ಹೋಗ್ಬಾರ್ದು, ಇಲ್ಲ ಗಟ್ಟಿನೂ ಹೋಗ್ಬಾರ್ದು, ಹಂಗೆ ಮಾಡು. ಕುದಿಸ್ಬಿಡು, ಉಪ್ಪಾಕು, ಸಖತ್ತಾಗಿರ್ತದೆ. ಅದು ಎಂತದು? ಟಮಟೆ ಬಜ್ಜಿ, ಟಮಟೆ ಬಜ್ಜಿ. ಅಯ್ಯ ರಾಮ, ಇಷ್ಟೊತ್ತು ಗಂಟೆ ಹೇಳ್ಕೊಟ್ರೆ ಈಗ ಎಂತ ತಾಜು ಅಂತಿದ್ದ. ಥೂ, ಸುಮ್ಮನೆ ನಿನ್ನ ಹೇಳಗಂಟ ನನಗೆ ಬೈ ಬರಲ್ಲ. ಆದಷ್ಟು ಕಲ್ತ್ಕೋಬೇಕು ನಾವು ಆಗ್ತಾನವ. ನೀನು ಕಂಡ್ರ ಮನೆಗೆ ಮದುವೆಗೆ ಹೋಯ್ತಾ ಇದ್ದಿ, ಆ ಸ್ನಾನಾರ ಮಾಡಿ ಮಾಡಿ ಇಕ್ತಿದೆ. ಜಮೀನ್ದಾರ ಮನೆಗೆ ಹೋದ್ಮೇಲೆ ಒಂದು ಕೆಲಸನಾದ್ರೂ ಮಾಡ್ತಾಳೆ ಅನ್ನೋದು ಬೇಕು. ನೀನು ಒಳ್ಳೇದು ಅನ್ಸ್ಕೋಬೇಕು. ಸರಿ ಬುಧವ, ನಾನು ಅನ್ಸ್ಕೊತೀನಿ, ಒಳ್ಳೇದು ಅಂತ ಅನ್ಸ್ಕೊತೀನಿ ಬುಧವ. ನಿನ್ನ ತಲೆ ಕೆತ್ಕೋಬೇಡ ಬುಧವ. ಅವ್ವ, ಮತ್ತೆ ನೀನು ಅಂತಿದ್ದಿ ಜಮೀನ್ದದ್ದು ಮನೆಗೆ ಹೋದೆ ಕೆಲ್ಸ ಮಾಡು, ಅದು ಮಾಡು, ಇದು ಮಾಡು ಅಂತಿದ್ದಿ. ನಂಗೆ ಯಾವ್ದಮ್ಮ ಹೇಳದೆ? ನಮ್ಮ ಮನೆಗೆ ಮದ್ಯಾಗ ಬಂದ್ಬಿಟ್ಟೆ ನೀನು, ಕೆಲ್ಸನೇ ಮಾಡಂಗಿಲ್ಲ. ಸುಮ್ಮನೆ ಕೂಕಂದ್ರು ತಾಕು, ಹಾಗೆ ನಾನೇ ಮಾದಿ ಮಾದಿ ಇಕ್ತೀನಿ. ಉಂಕೊಂಡು ಉಂಕೊಂಡು ಮಾದಾನಿ ತದ ಕೂತ್ಕೋ ಅಂತದ್ದೇ ಕಣವ್ವ. ಕಿವಿ ಕೇಳಕ್ಕಿಲ್ಲ, ಕಣ್ಣು ಕಾಣ್ಸಕ್ಕಿಲ್ಲ, ಮಾಡಿ ಮಾಡಿ ಹಿಕ್ತದೆ, ಮಾಡಿ ಮಾಡಿ. ಅದೇ ನಿನ್ ಜೀತಿ ಕಿರ್ಕೋಬೇಕಾಯ್ತದ ಅವ್ರ ಮನೆಗೆ ಹೋದ್ರೆ. ಕಸ ಗಿಸ ಸುರ್ಕೊಂಡು, ಪಾತ ಗಿತ್ರ ಬೆಳಿಕೊಂಡು, ಮನೆಗೆ ತಾರ್ಸ್ಕೊಂಡು, ಹೊಲ ಮನೆಗೆಲ್ಲ ಕೆಲಸ ಮಾಡ್ಬೇಕಾಯ್ತದೆ ನೀನು, ಗೊತ್ತಾ? ಕೆವಡಮ್ಮ ಏನು ಮೊಮ್ಮಗಳು ಅಂತ ಆಸೆ ಪಡ್ಕೊಂಡು ಹೇಳ್ತಾಳೆ. ಕೆವಡಮ್ಮ ಅವ್ಳು ಬಂದು ವಾಗ್ದಾನ ಮಾಡ್ಕೊಟ್ಟಾಳ, ಹೇಳ ಮಾತ ಕೇಳು ನೀನು. ಮತ್ತೆ ಅವ್ರು ಹೇಳೋದೆಲ್ಲ ತುಮ್ನಾ ನಿದ್ದ ಅಲ್ವಾ ಅವ್ರು ಎಲ್ಲದು? ಸುಮ್ಮನೆ ಅಂತಲ್ಲ ಕಣವ, ಅವ್ಳಿಗೆ ಮೊಮ್ಮಗಳ ಮೇಲೆ ಆಸೆ, ಅದಕ್ಕೆ ನನ್ನ ಮಗನಿಗೆ ಮದುವೆ ಮಾಡ್ಕೋಬೇಕು ಅಂತಾರೆ. ನೀನು ರಾಣಿ ಹೆಂಗಿರ್ಬೇಕು, ಕಷ್ಟಪಡ್ಬೇಕು? ನಾನು ನಾನು ಹೆಂಗಿರ್ಬೇಕು ಕಣವ, ನಾನು ಹೆಂಗಿರ್ಬೇಕು? ಹಂಗಂದ್ರೆ ಸುಮ್ಮನೆ ಜಮೀನ್ದಾರ ಮಗನ ಮದುವೆ ಆಗು, ಸರಿಯಾ? ಅಷ್ಟೇ. ನಾನು ನಿನ್ನ ರಾಣಿ ಹೆಂಗೆ ಇರಲಿ ಅಂದ್ಬಿಟ್ಟೆ ಅವ್ರ ಮನೆ ಮದುವೆ ಆಗು ಅಂತ ಆಸೆ ಪಡ್ತಿರೋದು. ಅಲ್ಲಿಗಾದ್ರೆ ಹೊಲ್ ತಕೋಬೇಕು, ಕೆಲಸ ಊಟ ತಗೊಂಡೋಗ್ಬೇಕು, ಮನೇಲಿ ಅಡುಗೆ ಮಾಡಬೇಕು. ಆಮೇಲೆ ಮೊದಲೇ ನಿಮ್ಮ ಅತ್ತೆ ಗೊತ್ತಲ್ಲ, ಬಾಯ ಬಜಾರ್ ಬಾಯಿ ಬಜಾರ್ ಬಾಯಿ, ಆ ಬಜಾರ್ ಬಾಯಿನ ಸೌರ್ಸ್ಕೋಬೇಕು. ಆಮೇಲೆ ನಮ್ಮ ಮನೆಗೆ ಬರೋಂಗಿಲ್ಲ ನೀನು. ಅವರು ಹೋಗು ಅಂದರೆ ಬರಬೇಕು, ಬೇಡ ಅಂದ್ರೆ ಅಲ್ಲೇ ಇರಬೇಕು. ಜಮೀನ್ದಾರ ಹಂಗಲ್ಲ, ಹತ್ತಿಂದ ಗಾಡಿ ಕಟ್ಟಿ ಗಾಡಿ ಮೇಲೆ ಕಳಿಸ್ತಾರೆ. ಇತ್ತಿಂದ ನಾವು ಕಳಿಸ್ರೆ ಹತ್ತಿಂದ ಅವ್ರು ಕಳಿಸ್ತಾರೆ, ಗೊತ್ತಾ? ಯಾವ ಚಂದ ಹೇಳು ನೀನೇ.
ತದ್ದಿ ಬೂದವ, ನನ್ನ ಜಮೀನ್ದದ್ದು ಮನೆಗೆ ಮಧ್ಯೆ ಆಯ್ತೀನಿ ಕತ್ತೆ. ಅವ ಟಮಾಟೆ ತಾದ್ ಮಾಡ್ಬಿಟ್ಟು ಆಮೇಲೆ ನಾನು ಅನ್ನ ಮಾಡ್ಬಿಟ್ಟು ಒತ್ಲು ನೀದಾಕ್ಬಿಟ್ಟು ನಂಗಲೆ ಬಿಟ್ಬಿಟ್ರೆ ಹತ್ತೆ ಕೆಲ್ಸ ಅಲ್ವವ? ಇನ್ನೇನು ಕೆಲಸ ಮಾಡಂಗಿಲ್ಲ ಅಲ್ವವ? ಟಮಾಟೆ ತಾದ್ ಮಾಡಿ ತಾಕು ಅಲ್ವವ? ಅವ್ರು ಏನು ಹೇಳ್ತಾರೆ ಅದು ಮಾಡೋದು ಸರಿಯಾ? ಆಮೇಲೆ ಮದುವೆ ಗಂಡವನಲ್ಲ, ಅವನ ಜೊತೆಗೆ ಚೆನ್ನಾಗಿರ್ಬೇಕು ನೀನು. ಹ್ಞೂ, ನೇಗ್ ನೇಗಾಡ್ಕೊಂಡು ಮಾತು ಮಾತಾಡ್ಕೊಂಡು ಕಿ ಆಮೇಲೆ ಮಾತಾಡಿದಾಗ ನೀಗಾಡ್ಕೊಂಡು ಚೆನ್ನಾಗಿ ಖುಷಿ ಖುಷಿಯಾಗಿರ್ಬೇಕು ಕಣವ ನೀನು. ಅಯ್ಯೋ, ಮತ್ತೆ ಅವ್ನು ದಾಗ್ಲಿಕ್ಕೆ ಬರ್ತಾನೆ ಕಣವ್ವ. ಅಯ್ಯೋ, ನಿನ್ ಕಂದ ಇತ್ತಾನೆ ಇಲ್ಲ ಅನ್ಕೋತಾನೆ, ದಗ್ಲಿಕ್ಕೆ ಬರ್ತಾನೆ. ನೀನು ಕೂತ್ ಕೂತಾಗಿರು ಕೂತ್ ಕೂತಾಗಿರು ಅಂತ ನೀನ್ ಅಂತಿದ್ದಿ. ಅಯ್ಯೋ ಕಮ್ಮ, ನಂಗೆ ತಾಕಾಗ ಹೋಗೋದೇ ಇವತ್ತು ಕಾಡಿ ಆದಿ ಏನ್ ಹೇಳೋದು ತದಿಲ್ಲ, ನಂಬಕ್ಕೂ ಇಲ್ಲ ಬುದಕ್ಕೂ ಇಲ್ಲ. ನಂಗೆ ಬೆದಾದಾಗ್ಬಿಟ್ಟದೆ ಬೆದಾದು. ಮಂಗ್ ಮಂಗಿ ಹೆಂಗ್ ಆಡಿದ್ರೆ ಇನ್ನೇನ್ ಮಾಡೋರು? ನಿನ್ ಮಂಗ್ ಮಂಗಿ ಹೆಂಗ್ ಆಡಿದ್ರೆ ಅಲ್ಲ, ಮಂಗ್ ಮಂಗಿ ಹೆಂಗ್ ಆಡಿದ್ರೆ ಇನ್ನೇನ್ ಮಾಡೋರು? ಹಾ, ಮಂಗ್ ಮಂಗಿ ಹೆಂಗ್ ಆಡಿದ್ರೆ ಜಾಣ ಬುದ್ಧಿ ಕಲಿ ಒಂಚೂರ ನೀನು. ಅವ ಈ ಕಡೆ ಸಂಘ ಸಂಘ ಹಾಕೊಂಡ್ ಹಾಕೊಂಡು ನೀನು ಸಣ್ಣ ಸಣ್ಣ ಈ ಕಡೆ ಹೇಳ್ಬಿಡ. ದೊಡ್ಡ ಬುದಮ್ಮ, ದೊಡ್ಡ ಬುದು, ನೀನು ಹೇಳ್ದಂಗೆ ಕೇಳ್ತೀನಿ. ಹ್ಞೂ, ಅದು ಹೆಂಗೆ ಟಮಟೆ ಎಣ್ಣೆ ಹೆಸರು ಮಾಡಿ ಒಂಚೂರು ಮಾಡು. ತದಿಯವ, ಮಾಡ್ಕೋತೀನಿ. ಟಮಾಟೆ ನೆತ್ತ ನಾನು ಮಾಡ್ಕೋತೀನಿ, ಟಮಾಟೆ ಎತ್ತ ಮಾಡ್ಕೋತೀನಿ ಬುಧವ. ನೀನು ಹೇಳ್ದಂಗೆ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಮಾಡ್ತೀನಿ ಅಂದ್ರೆ ತುಪ್ಪದಾಗ ಮಾಡ್ತೀನಿ ನಾನು, ತಕ್ಕತ್ತಾಗ ಮಾಡ್ಬಿಡ್ತೀನಿ ನಾನು. ಯಾಕೆಂದ್ರೆ ಜಮೀನ್ದದ್ದು ಮನೆಗೆ ಮಧ್ಯೆಗೆ ಹೋದ್ಮೇಲೆ ಎಲ್ಲನೂ ಕತ್ಕೋಬೇಕಲ್ಲ ನಾನು. ಕಲ್ತಗೋಲ ಎಲ್ಲ ಕಲ್ತಗೋಲ್ನು ಕತ್ಕೊಬಿಡ್ತೀನಿ, ಚೆನ್ನಾಗಿ ಕಲ್ತ್ಕೊಬಿಡ್ತೀನಿ ಕಣವ. ಹ್ಞೂ ಕಣವ, ನನ್ನ ಮಗಳಿಗೆ ಇದಕ್ಕೂ ಸಾರ್ಥಕವಾಯ್ತು ಈಗ ನೋಡು. ಇಷ್ಟೇ ಕಣವ ಬುದ್ಧಿವಂತೆ.
ಒಂದು ಒಳ್ಳೆ ವಿಚಾರ ಹೇಳ್ಬೇಕು ಕಣವ.
ಏನ್ರ? ಏನು?
ಜಮೀನ್ದಾರ ಮಗ ಯಾವಳ ಕಟ್ಕೊಂಡ್ಬಂದ್ಬಿಟ್ಟಿದಾನಂತೆ ಕಣವ.
ಏನ್ ಹೇಳ್ತಾ ಇದ್ದಿಲ್ಲ ನೀನು?
ನಿಜವಾಗ್ಲೂ ಕಣವ.
ಆ? ನಿಜವಾಗ್ಲೂ ಏನ್ ಹೇಳ್ತಾ ಇದ್ದಿಲ್ಲ ನೀನು ರವಿ? ಏನ್ ಹೇಳ್ತಾ ಇದೀಯ? ಅಯ್ಯೋ, ನನ್ನ ಮಗಳು ಹೆಂಗೋ ಸುಖವಾಗಿರ್ತಾಳೆ ಅಂತ ಅನ್ಕೊಂಡಿದ್ರೆ ಅದ್ಯಾಕ್ಲ ಹಿಂಗ್ ಮಾಡ್ಬಿಟ್ರು? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.